ಆರು ನೀರೊಳಗೆ ಆಡ್ತಾವಲ್ಲ, ವಿಡಿಯೋ ಮಾಡ್ತಿದ್ಯಾ?
ತಿನ್ಸೋದ ಕರ್ಕೊ ಹೋಗ್ತಾ ಇರೋದಲ್ಲಿ ಫುಡ್ಡು. ಮರಿಯಾನೆ.
ಅದೇ ಮಜಾ ಇರುತ್ತೆ ಅದು. ಮರಿ ಆನೆಗಳ ಆಟ.
ನೀರು ಕುಡಿತಾ ಇತ್ತಲ್ಲ.
ಹಲೋ.
ಕ್ರಾಲ್ ಒಳಗಡೆ ಹೋಗ್ತಾ ಇದ್ರೆ ಏನಲ್ಲ ಇದಕ್ಕೆ? ಹಾ ಹಾ, ಅಲ್ಲೇ ಕಡೆ ಹೋಗ್ತಾ ಇದ್ದೀರಾ? ಹೌದಾ, ಕಡೆ ಬಿಟ್ಬಿಡ್ತೀರಾ? ಓಕೆ.
ಬನ್ನಿ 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 ಸರ್ ಬನ್ನಿ.
ಈ ಕಡೆ ಬರೋ.
ಒಂದ್ಸಲ ಸುಳ್ಳು ಮೇಲೆ.
ತಿಂತ ಇದೆಯಲ್ಲ, ತಿಂತ ಇದೆಯಲ್ಲ, ಮತ್ತೆ ಅದನ್ನ.
ನೀನ್ ಚಿಕನ್ ತಿನ್ಬೇಕಾರನೆ ಈ ಕಡೆಗೆ ನೋಡೋ ಅಂದ್ರೆ ನೋಡಲ್ಲ.
ಆನೆ ಜೊತೆ.
ಆಯ್ತಲ್ವಾ?
ಹಾ ಓಕೆ.
ಸೊಳ್ಳು ಮೇಲೆ ಎತ್ತುತ್ತೀವಿ ಒಂದ್ಸಲ.
ಆನೆ ಆನೆ ಬೇರೆ. ಅದು ತಿಂತ ಇದೆಯಲ್ಲ, ಮಾಡಲ್ಲ.
ಏ ಹಿಂಸೆ ಕೊಡ್ಬಾರ್ದು, ಬಾರೋ ಪಾಪ.
ಅವನಿಗಿನ್ನ 5 ನಿಮಿಷ ಹಿಂಸೆ ಎಲ್ಲ ಮುಗೀತಲ್ಲ.
ಹಾ, ಅವರೆಲ್ಲ ಒಂದು ಗ್ರೂಪ್ ಇದು.
ಅಯ್ಯೋ ತಡೆಯಪ್ಪ, ಬೇರೆ ಆನೆ ಬರ್ತೈತೆ.
ಕಳಿಸಿದ್ರಲ್ಲ.
ಫೋನ್ ಮಾಡ್ತೀನಿ.
ಹಾಂ, ಅವರೇ.
ನಾನು ಇದು ನೋಡಿ ಕರಡಿ ಅನ್ಕೊಬಿಟ್ಟೆ. ಸೇಮ್ ದಂತ ಇದೇ ತರ ಎಲ್ಲ ಇರೋದು ಅವನಿಗೂ.
ಓ, ಹಿಂದೆನೆ ಇದೆ ಅದು.
ಅದು ಕರಡಿ ಇರೋದಲ್ಲಿ.
ಕರಡಿ ಇರೋದಿಲ್ಲೇನೆ.
ಹಾ, ಆ ಕ್ರಾಲಲ್ಲ ಆಯ್ತಾ
2 ತಿಂಗಳು ಲೇಟ್ ಆಗುತ್ತೆ ಬರೋದು.
ಸೆರೆ ಹಿಡ್ದಿತ್ತಾನೆ ಅದು.
ಹೊರಗಡೆ?
ಈಗೆಲ್ಲ ಹೊರಗಡೆ ಇದೆ.
ಹಾ
ಫುಲ್ಲು ಟ್ರೈನ್ ಆದ್ಮೇಲೆ ಬರ್ತದೆ.
ಹಾ, ಓಕೆ.
ಅದೇ ಇನ್ನೂ ಬಿಟ್ಟಿಲ್ಲ ಕಣ, ನೋಡು ಮರಿಯ.
ಮರಿಯಾನೆ ನೋಡಿ ಎಷ್ಟು ಚೆನ್ನಾಗಿದೆ.
ಅಲ್ಲ ಗಾಯತ್ರಿ, ಇದೆಲ್ಲ ಧರ್ಮಸ್ಥಳದಲ್ಲಿ ಅವುಗಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿರ್ತದೆ ಅಂದ್ರೆ ಅಲ್ಲಿ ಬಿಟ್ಟು ದೂರ ಹೋಗಕ್ಕೆ ಮನ್ಸು ಬರಲ್ಲ ನಮ್ಗೆ. ಇವ್ರಲ್ಲಿ ಶರತ್, ನೀನು ಕಂಜನಕ್ಕೆ ಫೋನ್ ಮಾಡ್ತಿದ್ದಿಲ್ಲ?
ಅಲ್ಲೇ ಇದಾರೆ ಅವರು.
ಹೌದಾ?